ಇಂದು ಮತ್ತೆ ಆ ದೊಡ್ಡ ವೃದ್ಧಾಶ್ರಮದ ಮುಂದೆ ಹೊಳೆಯುವ ಬಿಳಿ ಬಣ್ಣದ ಉದ್ದನೆಯ ಕಾರು ಬಂದು ನಿಲ್ಲುತ್ತದೆ. ಅದರಿಂದ ಒಬ್ಬ ವ್ಯಕ್ತಿ ಕೆಳಗಿಳಿಯುತ್ತಾನೆ. ಆತ ಬಿಳಿ ಬಣ್ಣದ ಶರ್ಟ್ ಮತ್ತು ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿದ್ದಾನೆ. ಕಣ್ಣಿಗೆ ಕಪ್ಪು ಕನ್ನಡಕ, ಕೈಯಲ್ಲಿ ಬೆಲೆಬಾಳುವ ಗಡಿಯಾರ ಮತ್ತು ಕಾಲಿನಲ್ಲಿ ಅತ್ಯಂತ ದುಬಾರಿ ಬೂಟುಗಳನ್ನು ಧರಿಸಿದ್ದಾನೆ. ನೋಡಲು ಆತ ತುಂಬಾ ಶ್ರೀಮಂತನಂತೆ ಕಾಣುತ್ತಿದ್ದಾನೆ. ಆ ವ್ಯಕ್ತಿ ಕಾರಿನ ಇನ್ನೊಂದು ಬದಿಗೆ ಹೋಗಿ ಬಾಗಿಲು ತೆರೆಯುತ್ತಾನೆ. ಅದರಿಂದ ಒಬ್ಬ ಮಹಿಳೆ ಇಳಿಯುತ್ತಾಳೆ. ಅವಳು ಗುಲಾಬಿ ಬಣ್ಣದ ಸೀರೆ ಮತ್ತು ಸ್ಲೀವ್ಲೆಸ್ ಬ್ಲೌಸ್ ಧರಿಸಿದ್ದಾಳೆ. ಅವಳ ಕೂದಲು ಬಿಟ್ಟಿದ್ದು, ವಯಸ್ಸು ಸುಮಾರು ಮೂವತ್ತು ವರ್ಷ ಇರಬಹುದು. ಅವಳು ಕೂಡ ಕಣ್ಣಿಗೆ ಕಪ್ಪು ಕನ್ನಡಕ ಧರಿಸಿದ್ದಾಳೆ. ಇವರಿಬ್ಬರನ್ನು ನೋಡಿದರೆ ಬಹಳ ಶ್ರೀಮಂತರೆಂದು ಭಾಸವಾಗುತ್ತದೆ. ವೃದ್ಧಾಶ್ರಮದಾಗಿ ಕುಳಿತಿರುವವರೆಲ್ಲರೂ ಪರಸ್ಪರ ಪಿಸುಗುಟ್ಟತೊಡಗುತ್ತಾರೆ. ಇಂದು ಯಾರೋ ಮಗ ತನ್ನ ತಂದೆ ಅಥವಾ ತಾಯಿಯನ್ನು ಕರೆದುಕೊಂಡು ಹೋಗಲು ಬಂದಿದ್ದಾನೆ ಎಂದು ಅವರಿಗೆ ಅನಿಸುತ್ತದೆ. ಏಕೆಂದರೆ ಅವರ ಜೊತೆ ಬಿಟ್ಟು ಹೋಗಲು ಬೇರೆ ಯಾವುದೇ ವೃದ್ಧ ವ್ಯಕ್ತಿ ಕಾಣಿಸುತ್ತಿರಲಿಲ್ಲ. ಆಗ ಪಕ್ಕದಲ್ಲೇ ಕುಳಿತಿದ್ದ ಲಕ್ಷ್ಮಿ ಎಂಬುವವರು ಹೀಗೆನ್ನುತ್ತಾರೆ, ನಾನು ಈ ವೃದ್ಧಾಶ್ರಮದಲ್ಲಿ ಇಷ್ಟು ವರ್ಷಗಳಿಂದ ಇದ್ದೇನೆ. ಇಂದಿನವರೆಗೂ ವೃದ್ಧಾಶ್ರಮದಿಂದ ಯಾವ ಮಗನೂ ತನ್ನ ವೃದ್ಧ ತಂದೆ ತಾಯಿಯನ್ನು ಕರೆದುಕೊಂಡು ಹೋದ ಉದಾಹರಣೆ ಇಲ್ಲ. ಯಾವಾಗಲೂ ಮಕ್ಕಳು ಇಲ್ಲಿಗೆ ಬರುವುದು ತಮ್ಮ ಹೆತ್ತವರನ್ನು ಬಿಟ್ಟು ಹೋಗಲೇ ಹೊರತು ಕರೆದೊಯ್ಯಲು ಅಲ್ಲ. ಒಂದು ವೇಳೆ ಕರೆದುಕೊಂಡು ಹೋಗಿದ್ದರೂ ಅದು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಮಾತ್ರ. ಆ ಕೆಲಸ ಮುಗಿದ ಮೇಲೆ ಮತ್ತೆ ತಂದು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಆದ್ದರಿಂದ ನೀವ್ಯಾರೂ ಅವರು ಯಾರನ್ನೋ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಎಂದು ಆಸೆಯಿಟ್ಟುಕೊಳ್ಳಬೇಡಿ. ಕರೆದುಕೊಂಡು ಹೋಗುವುದೇ ಇದ್ದರೆ ವೃದ್ಧಾಶ್ರಮಕ್ಕೆ ತಂದು ಬಿಡುತ್ತಲೇ ಇರಲಿಲ್ಲವಲ್ಲ. ಅಷ್ಟರಲ್ಲಿ ಆ ವ್ಯಕ್ತಿ ಕಾರಿನ ಹಿಂಬದಿಯ ಸೀಟಿನ ಬಾಗಿಲನ್ನು ತೆರೆಯುತ್ತಾನೆ. ಅದರಿಂದ ಒಬ್ಬ ವೃದ್ಧೆ ಮಹಿಳೆಯ ಕೈ ಹಿಡಿದು ಹೊರಗೆ ಕರೆತರುತ್ತಾನೆ. ಆ ಮಹಿಳೆಯನ್ನು ನೋಡಿದ ಎಲ್ಲರೂ ಲಕ್ಷ್ಮಿಯವರು ಹೇಳುತ್ತಿರುವುದು ಅಕ್ಷರಶಃ ನಿಜ ಎಂದುಕೊಳ್ಳುತ್ತಾರೆ. ಇದುವರೆಗೂ ಯಾವ ಮಗನೂ ವೃದ್ಧಾಶ್ರಮದಿಂದ ತಂದೆ ತಾಯಿಯನ್ನು ವಾಪಸ್ ಕರೆದೊಯ್ದಿಲ್ಲ. ಕಾರಿನ ಹೊರಗೆ ನಿಂತಿರುವ ಆ ವೃದ್ಧೆ ಬಿಳಿ ಬಣ್ಣದ ಸೀರೆ ಧರಿಸಿದ್ದಾರೆ ಮತ್ತು ಅವರ ಕೂದಲು ಹತ್ತಿಯಂತೆ ಬಿಳಿಯಾಗಿದೆ. ಕಣ್ಣಿನಲ್ಲಿ ಕಣ್ಣೀರು ಸ್ಪಷ್ಟವಾಗಿ ಕಾಣುತ್ತಿದೆ. ಮುಖದಲ್ಲಿ ನೆರಿಗೆಗಳ ಜೊತೆಗೆ ವಿಷಾದವೂ ಎದ್ದು ಕಾಣುತ್ತಿದೆ. ಆದರೂ ಅವರ ಮುಖದಲ್ಲಿ ಒಂದು ವಿಚಿತ್ರವಾದ ಕಳೆಯಿದೆ. ಆಗ ಕಾರಿನಿಂದ ಇಳಿದ ಮಹಿಳೆ ಹೇಳುತ್ತಾಳೆ, ರಾಘವ್, ಡಿಗ್ಗಿಯಿಂದ ಸಾಮಾನುಗಳನ್ನು ಹೊರಗೆ ತೆಗೆಯಿರಿ. ರಾಘವ್ ವೃದ್ಧಾಶ್ರಮದಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿಯನ್ನು ಸನ್ನೆ ಮಾಡಿ ಕರೆಯುತ್ತಾನೆ ಮತ್ತು ಹೇಳುತ್ತಾನೆ, ಇದರಲ್ಲಿರುವ ಬ್ಯಾಗುಗಳನ್ನು ವೃದ್ಧಾಶ್ರಮದ ಒಳಗೆ ತೆಗೆದುಕೊಂಡು ಹೋಗಿ. ನಾನು ಮ್ಯಾನೇಜರ್ ಸಾಹೇಬರ ಜೊತೆ ಮೊದಲೇ ಮಾತನಾಡಿದ್ದೇನೆ. ನಾವು ಮಾತಾಜಿಯವರಿಗಾಗಿ ಮೊದಲೇ ರೂಮ್ ಬುಕ್ ಮಾಡಿದ್ದೆವು. ಆ ರೂಮಿನಲ್ಲಿ ಅವರ ಸಾಮಾನುಗಳನ್ನು ಇರಿಸಿ. ಬಾಕಿ ಇರುವ ಫಾರ್ಮ್ಯಾಲಿಟಿಗಳನ್ನು ನಾವು ಈಗಲೇ ಪೂರೈಸುತ್ತೇವೆ. ಆ ವ್ಯಕ್ತಿ ಮೂರು ಬ್ಯಾಗುಗಳನ್ನು ತೆಗೆದುಕೊಂಡು ಹೋಗಿ ವೃದ್ಧಾಶ್ರಮದ ಒಳಗೆ ಇರಿಸುತ್ತಾನೆ.
ಆಶ್ರಮದಲ್ಲಿ ಕುಳಿತವರೆಲ್ಲರೂ ಮತ್ತೆ ಯೋಚಿಸತೊಡಗುತ್ತಾರೆ. ಇಂದು ಮತ್ತೆ ಒಬ್ಬ ಮಗ ತನ್ನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಡಲು ಬಂದಿದ್ದಾನೆ. ಮಗ ಆ ವೃದ್ಧೆಯ ಕೈ ಹಿಡಿದು ಒಳಗೆ ಕರೆದುಕೊಂಡು ಬರುತ್ತಾನೆ. ಹಿಂದೆ ಅವನ ಪತ್ನಿ ಸಾಕ್ಷಿ ಕೂಡ ತನ್ನ ಎತ್ತರದ ಹಿಮ್ಮಡಿಯ ಸ್ಯಾಂಡಲ್ ಸದ್ದು ಮಾಡುತ್ತಾ ಬರುತ್ತಾಳೆ. ಆ ವೃದ್ಧ ಮಹಿಳೆಯ ಹೆಜ್ಜೆಗಳು ವೃದ್ಧಾಶ್ರಮದ ಕಡೆಗೆ ಸಾಗುತ್ತಿದ್ದಂತೆ ಅವರ ಮುಖದಲ್ಲಿನ ಭಯ ಮತ್ತು ಆತಂಕ ಸ್ಪಷ್ಟವಾಗಿ ಕಾಣುತ್ತಿತ್ತು. ಮಗನಿಂದ ದೂರವಾಗುವ ದುಃಖ ಕಣ್ಣೀರಿನ ರೂಪದಲ್ಲಿ ಹರಿಯತೊಡಗಿತು. ಅವರು ಸೊಸೆಯ ಹತ್ತಿರ ಹೋಗಿ ಅವಳ ಕೈ ಹಿಡಿದು ಏನನ್ನೋ ಹೇಳಲು ಪ್ರಯತ್ನಿಸುತ್ತಾರೆ. ಆಗ ಸೊಸೆ ಕೈ ಕೊಡವಿ ಹೇಳುತ್ತಾಳೆ, ಮಾತಾಜಿ, ನನ್ನಿಂದ ಸ್ವಲ್ಪ ದೂರವೇ ಇರಿ, ನಿಮ್ಮ ಹತ್ತಿರ ನಿಂತರೆ ನನಗೆ ವಾಸನೆ ಬರುತ್ತದೆ. ಸೊಸೆಯ ಮಾತು ಕೇಳಿ ಶೋಭಾಜಿಯವರು ಮತ್ತೆ ಮಗನ ಬಳಿ ಹೋಗುತ್ತಾರೆ. ಅವರ ಹೃದಯದ ಚಡಪಡಿಕೆಯನ್ನು ಪ್ರತಿಯೊಬ್ಬರೂ ಅನುಭವಿಸುತ್ತಿದ್ದರು. ಅವರಿಗೆ ಕೇವಲ ತನ್ನ ಮಗನ ಜೊತೆ ಇರಬೇಕೆಂಬ ಆಸೆಯಿತ್ತು. ಆದರೆ ಆ ಮಗ ಮತ್ತು ಸೊಸೆಗೆ ಮಾತ್ರ ಅವಳ ಸಂಕಟ ಅರ್ಥವಾಗುತ್ತಿರಲಿಲ್ಲ. ಒಬ್ಬ ತಾಯಿಯ ಹೃದಯ ತನ್ನ ಮಕ್ಕಳಿಗಾಗಿ ಸದಾ ಹಂಬಲಿಸುತ್ತದೆ. ಅವಳು ತನ್ನ ಇಡೀ ಜೀವನವನ್ನು ಮಕ್ಕಳ ಜೊತೆಯೇ ಕಳೆಯಲು ಬಯಸುತ್ತಾಳೆ. ಮಗನ ಕೈ ಹಿಡಿದು ಹೇಳತೊಡಗುತ್ತಾರೆ, ಮಗನೇ, ನನ್ನನ್ನು ನಿನ್ನ ಜೊತೆಯೇ ಕರೆದುಕೊಂಡು ಹೋದರೆ ಚೆನ್ನಾಗಿತ್ತು. ಈ ವೃದ್ಧಾಶ್ರಮದಲ್ಲಿ ನನಗ್ಯಾರಿದ್ದಾರೆ? ನನ್ನ ಕೊನೆಯ ದಿನಗಳನ್ನು ಮಕ್ಕಳ ಜೊತೆಯೇ ಕಳೆಯಬೇಕೆಂದು ಬಯಸುದ್ದೆ. ನೀವೆಲ್ಲ ವಿದೇಶಕ್ಕೆ ಹೊರಟು ಹೋದರೆ ಸಾಯುವಾಗಲೂ ನಿಮ್ಮ ಮುಖಗಳನ್ನು ನೋಡಲು ನನಗೆ ಸಾಧ್ಯವಾಗುವುದಿಲ್ಲ. ಮಾತಾಜಿಯವರು ಮಗನ ಕೈ ಬಿಡುತ್ತಿರಲಿಲ್ಲ. ಅವನು ಪದೇ ಪದೇ ಕೈ ಬಿಡಿಸಿಕೊಳ್ಳುತ್ತಿದ್ದರೂ ಅವರು ಸಣ್ಣ ಮಗುವಿನಂತೆ ಮಗನ ಶರ್ಟ್ ಹಿಡಿದು ದೈನೇಸಿ ಕಣ್ಣುಗಳಿಂದ ಮಗನನ್ನೇ ನೋಡುತ್ತಿದ್ದಾರೆ. ಆಗ ಮಗ ಕಿರಿಕಿರಿಗೊಂಡು ಹೇಳುತ್ತಾನೆ, ಏನಮ್ಮ ಇದು, ನೀನೇನೋ ಅಳುತ್ತಾ ಕುಳಿತಲು ಸಣ್ಣ ಮಗುವಲ್ಲ, ಅಳುವುದನ್ನು ನಿಲ್ಲಿಸು. ಇನ್ನು ಕೆಲವು ಗಂಟೆಗಳಲ್ಲಿ ನನ್ನ ಫ್ಲೈಟ್ ಇದೆ. ನಿನ್ನ ಈ ಅಳು ಬರಹದಿಂದ ನನಗೆ ತಡವಾಗುತ್ತದೆ. ಬೇಗ ಒಳಗೆ ನಡಿ, ನಾನು ಮ್ಯಾನೇಜರ್ಗೆ ಎಲ್ಲವನ್ನೂ ವಿವರಿಸುತ್ತೇನೆ. ನೋಡು, ಈ ಮೂರು ಬ್ಯಾಗುಗಳಲ್ಲಿ ನಿನ್ನ ಎಲ್ಲಾ ಸಾಮಾನುಗಳನ್ನು ಪ್ಯಾಕ್ ಮಾಡಿದ್ದೇನೆ. ವೃದ್ಧಾಶ್ರಮದಲ್ಲಿ ನಿನಗೊಂದು ರೂಮ್ ಕೂಡ ಕೊಡಿಸಿದ್ದೇನೆ. ಎರಡು ಬ್ಯಾಗಿನಲ್ಲಿ ನಿನ್ನ ಬಟ್ಟೆಗಳಿವೆ ಮತ್ತು ಒಂದು ಬ್ಯಾಗಿನಲ್ಲಿ ತಿಂಡಿ ಹಾಗೂ ಔಷಧಿಗಳಿವೆ.
ಅಷ್ಟರಲ್ಲಿ ವೃದ್ಧಾಶ್ರಮದ ಮ್ಯಾನೇಜರ್ ಕೂಡ ಅವರ ಬಳಿ ಬರ್ತಾರೆ. ವೃದ್ಧಾಶ್ರಮದ ಒಳಗೆ ಕುಳಿತಿರುವ ಎಲ್ಲಾ ಹಿರಿಯರು ಕುತೂಹಲದಿಂದ ಆ ವೃದ್ಧ ಮಾತಾಜಿಯವರನ್ನು ನೋಡ್ತಿದ್ದಾರೆ. ಅವರು ತಮ್ಮ ಮಗನನ್ನು ಬಿಡಲು ತಯಾರೇ ಇಲ್ಲ. ಅಷ್ಟು ವಯಸ್ಸಾದ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಡಲು ಅಂಥದ್ದೇನು ಕಾರಣವಿರಬಹುದು ಎಂದು ಅವರು ಮನದಲ್ಲೇ ಯೋಚಿಸ್ತಿದ್ದಾರೆ. ಆದರೆ ಇಂದು ತಾವೂ ಕೂಡ ವೃದ್ಧಾಶ್ರಮದಲ್ಲೇ ಇರುವುದರಿಂದ ವೃದ್ಧ ತಂದೆ ತಾಯಿಯರನ್ನು ಇಲ್ಲಿ ಬಿಡಲು ಮಕ್ಕಳಿಗೆ ಸಾವಿರ ಕಾರಣಗಳಿರಬಹುದು ಎಂದು ತಮ್ಮ ಮನಸ್ಸನ್ನು ಸಮಾಧಾನಪಡಿಸಿಕೊಳ್ತಾರೆ. ನಮಸ್ಕಾರ ಮ್ಯಾನೇಜರ್ ಸಾಹೇಬರೇ, ನನ್ನ ಹೆಸರು ರಾಘವ್, ಇವಳು ನನ್ನ ಪತ್ನಿ ಸಾಕ್ಷಿ ಮತ್ತು ಇವರು ನನ್ನ ತಾಯಿ. ನಾನು ನಿಮ್ಗೆ ನಿನ್ನೆ ಫೋನ್ ಮಾಡಿದ್ದೆ. ಮ್ಯಾನೇಜರ್ ಸಾಹೇಬರು ಸ್ವಲ್ಪ ಯೋಚಿಸುತ್ತಾ ಹೇಳ್ತಾರೆ, ಹೌದ್ ಹೌದು, ನೆನ್ಪಾಯಿತು, ನಿನ್ನೆ ನೀವೇ ಫೋನ್ ಮಾಡಿದ್ದೀರಲ್ವೇ? ಹೌದು ಸರ್, ನಾನೇ ಫೋನ್ ಮಾಡಿದ್ದೆ, ರಾಘವ್ ಉತ್ತರಿಸುತ್ತಾನೆ. ಮ್ಯಾನೇಜರ್ ಸಾಹೇಬರು ಒಬ್ಬ ವ್ಯಕ್ತಿಗೆ ಆದೇಶ ನೀಡ್ತಾರೆ, ಮಾತಾಜಿಯವರ ಸಾಮಾನುಗಳನ್ನು ಹನ್ನೆರಡನೇ ನಂಬರ್ ಕೋಣೆಯಲ್ಲಿ ಇರಿಸಿ. ಇಂದಿನಿಂದ ಮಾತಾಜಿಯವರು ಅದೇ ಕೋಣೆಯಲ್ಲಿ ಇರ್ತಾರೆ.
ಆ ವ್ಯಕ್ತಿ ಶೋಭಾಜಿಯವರ ಬ್ಯಾಗುಗಳನ್ನೆತ್ಕೊಂಡು ಕೋಣೆಯೊಳಗೆ ಹೋಗಿ ಇಡ್ತಾನೆ. ಬ್ಯಾಗುಗಳು ಒಳಗೆ ಹೋದ ತಕ್ಷಣ ಶೋಭಾಜಿಯವರ ಸೊಸೆ ತನ್ನ ಕಪ್ಪು ಕನ್ನಡಕವನ್ನು ತಲೆಯ ಮೇಲೆ ಸರಿಸುತ್ತಾ ಹೇಳ್ತಾಳೆ, ಈಗ ನಡೀರಿ ರಾಘವ್, ನಮ್ಮ ಫ್ಲೈಟ್ ಸಮಯವಾಗ್ತಿದೆ, ಇಲ್ಲದಿದ್ರೆ ನಮ್ಗೆ ತಡವಾಗುತ್ತೆ. ನಾನು ನಿನ್ಗೆ ಮೊದಲೇ ಹೇಳಿದ್ದೆ, ನಿನ್ನೆಯೇ ಈ ಮುದುಕಿಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿಬಿಡು ಎಂದು. ಆದ್ರೆ ಇಲ್ಲ, ಇವರು ನಿನ್ನೆ ಬರಲು ಸಿದ್ಧರಿರಲಿಲ್ಲ. ಇನ್ನೂ ಒಂದು ರಾತ್ರಿ ತನ್ನ ಮಗನ ಜೊತೆ ಇರಲು ಬಿಡು ಎಂದು ಕೇಳ್ತಿದ್ರು. ಆದ್ರೂ ಇವರ ಮನಸ್ಸು ತುಂಬಿಲ್ಲ. ನೋಡು, ನಿನ್ನ ಕೈ ಬಿಡ್ತಲೇ ಇಲ್ಲ. ಅಂದಿನಿಂದ ನಾನ್ ಗಮನಿಸ್ತಾ ಇದ್ದೇನೆ, ಸತತವಾಗಿ ನಿನ್ನ ಕೈ ಹಿಡಿದುಕೊಂಡಿದ್ದಾರೆ. ನಿನ್ನೆಯಷ್ಟೇ ನಿನ್ನ ಶರ್ಟ್ ಇಸ್ತ್ರಿ ಮಾಡಿಸಿದ್ದೆ, ಕೈಯಲ್ಲಿ ಹಿಡಿದು ಹಿಡಿದು ಪೂರ್ತಿ ಸುಕ್ಕುಗಟ್ಟಿಸಿ ಹಾಳ್ಮಾಡಿದ್ದಾರೆ. ಶೋಭಾಜಿಯವರ ಕೈ ಕೊಡವಿದ ಸೊಸೆ ಹೇಳ್ತಾಳೆ, ದೂರ ನಿಲ್ಲಿ, ನನ್ನ ಪತಿಯ ಬಟ್ಟೆಯನ್ನೆಲ್ಲ ಗಲೀಜು ಮಾಡಿದಿರಿ. ಇದೇ ಬಟ್ಟೆ ಧರಿಸಿಯೇ ನಾವಿಂದು ವಿದೇಶಕ್ಕೆ ಹೊರಡಬೇಕಾಗಿದೆ. ಆದ್ರೆ ಶೋಭಾಜಿಯವರು ಸೊಸೆಯ ಯಾವುದೇ ಮಾತನ್ನು ಗಮನಿಸೋದಿಲ್ಲ. ಅವರು ಸೊಸೆಯ ವರ್ತನೆಯಿಂದ ಮೊದಲೇ ತುಂಬಾ ದುಃಖಿತರಾಗಿದ್ರು. ಸೊಸೆಯ ಮಾತುಗಳು ಅವರಿಗೆ ಯಾವುದೇ ವ್ಯತ್ಯಾಸವನ್ನೂ ಉಂಟು ಮಾಡುತ್ತಿಲ್ಲ ಎಂಬಂತೆ ಭಾಸವಾಗ್ತಿತ್ತು. ಪತಿಯ ನಿಧನದ ನಂತರ ಮಗ ರಾಘವ್ ಒಬ್ಬನೇ ಅವರಿಗೆ ಆಸರೆಯಾಗಿದ್ದ. ಈಗ ಅವನ್ ಕೂಡ ಅವರನ್ನು ಬಿಟ್ಟು ಸಪ್ತಸಾಗರದಾಚೆ ಹೋಗ್ತಿದ್ದಾನೆ. ಅದಕ್ಕಾಗಿಯೇ ಅವರು ಮಗನ ಕೈ ಹಿಡಿದು ಅಳತಲೇ ಇದ್ದಾರೆ. ರಾಘವ್ ಕಿರಿಕಿರಿಗೊಳ್ತಾ ಹೇಳ್ತಾನೆ, ಈಗ ಸಾಕು ಮಾಡುವಮ್ಮ, ಅತಿಯಾಯ್ತು. ನಾನ್ ನಿನಗೆ ಮೊದಲೇ ಹೇಳಿದ್ದೆ, ನನಗೆ ಅಮೆರಿಕಾದಲ್ಲಿ ಕೆಲಸದ ಆಫರ್ ಸಿಕ್ಕಿದೆ ಮತ್ತು ಇಷ್ಟು ಒಳ್ಳೆಯ ಅವಕಾಶವನ್ನು ನಾನು ನಿರಾಕರಿಸಲು ಸಾಧ್ಯವಿಲ್ಲ. ಈಗ ನಿನಗೋಸ್ಕರ ನಾನು ನನ್ನ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳಲಾರೆ. ನೀನು ನಿನ್ನ ಇಡೀ ಜೀವನವನ್ನು ನಡೆಸಿದ್ದೀಯ. ನಮ್ಮಿಬ್ಬರಿಲ್ಲದೆ ಕೆಲವು ವರ್ಷಗಳನ್ನು ಈ ವೃದ್ಧಾಶ್ರಮದಲ್ಲಿ ಕಳೆದರೆ ಏನೂ ಕೆಡೋದಿಲ್ಲ. ಆದ್ರೆ ನಮ್ಮ ಮುಂದೆ ನಮ್ಮ ಇಡೀ ಜೀವನ ಇದೆ. ನಮಗೆ ಮುಂದೆ ಬೆಳೆಯಲು ಅವಕಾಶ ಸಿಗ್ತಿರುವಾಗ ನಾವ್ ಯಾಕೆ ಬೆಳೀಬಾರ್ದು? ನಿನ್ನ ಕಾರಣದಿಂದ ನಾನು ಇಷ್ಟು ದೊಡ್ಡ ಆಫರನ್ನು ಬಿಡಲಾರೆ. ಪ್ರತಿಯೊಬ್ಬರಿಗೂ ವಿದೇಶಕ್ಕೆ ಹೋಗುವ ಅವಕಾಶ ಸಿಗೋದಿಲ್ಲ. ನನಗೆ ಇಷ್ಟು ದೊಡ್ಡ ಅವಕಾಶ ಸಿಕ್ಕಿದೆ ಎಂದರೆ ನಾನು ಖಂಡಿತ ಹೋಗಿಯೇ ಹೋಗುತ್ತೇನೆ. ಇಷ್ಟು ಹೇಳಿ ರಾಘವ್ ಶೋಭಾಜಿಯವರ ಕೈ ಕೊಡವಿ ಬಿಡ್ತಾನೆ. ಪಾಪ ಶೋಭಾಜಿಯವರು ಒಂದು ಕುರ್ಚಿಯ ಮೇಲೆ ಕುಳಿತೇ ಉಳಿದ್ರು. ಹತ್ತು ನಿಮಿಷಗಳ ಕಾಲ ವೃದ್ಧಾಶ್ರಮದ ಮ್ಯಾನೇಜರ್ ಜೊತೆ ಮಾತನಾಡಿದ ನಂತರ ಮಗ ಮತ್ತು ಸೊಸೆ ಕಾರಿನ ಕಡೆಗೆ ನಡೆದ್ರು. ಶೋಭಾಜಿಯವರು ಮಗ ಮತ್ತು ಸೊಸೆಯ ಜೊತೆ ಮಾತನಾಡಲು ಅವರ ಹಿಂದೆ ಓಡಿದ್ರು. ಆದ್ರೆ ಮಗ ಸೊಸೆ ತಿರುಗಿ ನೋಡಲೇ ಇಲ್ಲ. ಕಾರು ಸ್ಟಾರ್ಟ್ ಮಾಡಿ ವೇಗವಾಗಿ ಹೊರಟೋದ್ರು. ಹಿಂದೆ ಶೋಭಾಜಿಯವರು ದೈನೇಸಿ ಕಣ್ಣುಗಳಿಂದ ತಮ್ಮ ಮಗ ಮತ್ತು ಸೊಸೆ ಹೋಗುವುದನ್ನೇ ನೋಡ್ತಾ ನಿಂತರು. ದುಃಖ ತಾಳಲಾರದೆ ಧಪ್ಪನೆ ನೆಲದ ಮೇಲೆ ಬಿದ್ರು. ಸುತ್ತಮುತ್ತ ಕುಳಿತಿದ್ದ ಎಲ್ಲರೂ ಓಡಿಬಂದು ಶೋಭಾಜಿಯವರನ್ನು ಆಧರಿಸಿದ್ರು. ವೃದ್ಧಾಶ್ರಮದ ಮ್ಯಾನೇಜರ್ ಅವರಿಗೆ ಸಾಂತ್ವನ ನೀಡಿದ್ರು. ನೀರು ಕುಡಿಸಿ ಹೇಳಿದ್ರು, ಮಾತಾಜಿ, ನೀವು ಚಿಂತೆ ಮಾಡಬೇಡಿ, ನಿಮ್ಮನ್ನು ನೋಡಿಕೊಳ್ಳಲು ನಾವೆಲ್ಲರೂ ಇದ್ದೇವೆ. ಆದರೆ ಶೋಭಾಜಿಯವರು ಮನದಲ್ಲೇ ಗೊಣಗ್ತಾ ಇದ್ರು, ಯಾರು ನನ್ನವರಾಗಿದ್ರು, ಯಾರಿಗಾಗಿ ನಾನು ಎಲ್ಲವನ್ನೂ ಮಾಡಿದ್ದೇನೋ, ಎಲ್ಲವನ್ನೂ ಪಣಕ್ಕಿಟ್ಟೇನೋ, ಅವರೇ ನನ್ನನ್ನು ಈ ಮುಪ್ಪಿನ ಕಾಲದಲ್ಲಿ ಒಂಟಿಯಾಗಿ ಬಿಟ್ಟು ಹೋದ್ರು.
ನನ್ನ ಮಗ ನನಗೆ ಒಳ್ಳೇದ್ ಮಾಡ್ಲಿಲ್ಲ, ನನ್ನ ಸೊಸೆ ನನ್ನೊಂದಿಗೆ ಸರಿಯಾಗಿ ನಡೆದುಕೊಳ್ಳಿಲ್ಲ, ಹೀಗೆನ್ನುತ್ತಾ ಅವರು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ರು. ವೃದ್ಧಾಶ್ರಮದಲ್ಲಿ ವಾಸಿಸುವ ಉಳಿದ ಹಿರಿಯರೆಲ್ಲರೂ ಶೋಭಾಜಿಯವರಿಗೆ ಸಮಾಧಾನ ಹೇಳಿದ್ರು. ಏನಾದ್ರೂ ತಿನ್ನಲು ಕುಡಿಯಲು ಒತ್ತಾಯಿಸಿದ್ರು. ಆದ್ರೆ ಅವರು ಏನನ್ನೂ ತಿನ್ನಲಿಲ್ಲ, ಕುಡಿಯಲೂ ಇಲ್ಲ. ಹೀಗೆ ಎರಡು ದಿನಗಳು ಕಳೆದುಹೋಯಿತು. ಆಹಾರ ಸೇವಿಸದ ಕಾರಣ ಅವರಿಗೆ ತಲೆ ಸುತ್ತು ಬರತೊಡಗಿತು. ಕ್ರಮೇಣ ವೃದ್ಧಾಶ್ರಮದ ಮ್ಯಾನೇಜರ್ ಶೋಭಾಜಿಯವರನ್ನು ಒಬ್ಬ ಮಗನಂತೆ ಆರೈಕೆ ಮಾಡಲು ಶುರುಮಾಡಿದ್ರು.
ಮೆಲ್ಲೆ ಮೆಲ್ಲನೆ ಶೋಭಾಜಿಯವರು ಎಲ್ಲರ ಜೊತೆ ಬೆರೆಯಲು ಆರಂಭಿಸಿದರು. ಜನರೊಂದಿಗೆ ಮಾತನಾಡತೊಡಗಿದರು. ಒಂದೆರಡು ತಿಂಗಳು ಕಳೆಯುವುದರೊಳಗೆ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂತು ಮತ್ತು ಅವರ ಸ್ವಭಾವದಲ್ಲೂ ಬದಲಾವಣೆ ಉಂಟಾಯಿತು. ಒಂದು ದಿನ ಅವರು ವೃದ್ಧ ಮಹಿಳೆಯರ ಜೊತೆ ಕುಳಿತು ಮಾತನಾಡುತ್ತಿದ್ದರು. ಆಗ ಒಬ್ಬ ವೃದ್ಧ ಕಾಕಿಯವರನ್ನು ಕೇಳುತ್ತಾರೆ, ಅಮ್ಮ, ಅಂಥದ್ದೇನಾಯಿತು ಅಂತ ನಿನ್ನ ಮಗ ಮತ್ತು ಸೊಸೆ ನಿನ್ನನ್ನು ವೃದ್ಧಾಶ್ರಮಕ್ಕೆ ತಂದುಬಿಟ್ಟರು? ಶೋಭಾಜಿಯವರು ತಮ್ಮ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳುತ್ತಾರೆ, ನನ್ನ ಮಗನಿಗೆ ವಿದೇಶದಲ್ಲಿ ಕೆಲಸ ಸಿಕ್ಕಿದೆ. ಮೊದಲಿಗೆ ನನ್ನ ಮಗ ವಿದೇಶಕ್ಕೆ ಹೋಗಲು ಸಿದ್ಧನಿರಲಿಲ್ಲ. ಆದರೆ ಸೊಸೆ ಮತ್ತು ಅವಳ ತವರು ಮನೆಯವರು ಮಗನ ಮೇಲೆ ವಿದೇಶಕ್ಕೆ ಹೋಗುವಂತೆ ಸತತವಾಗಿ ಒತ್ತಡ ಹೇರುತ್ತಿದ್ದರು. ಸೊಸೆ ತನ್ನ ತವರು ಮನೆಯಲ್ಲಿ ಎಲ್ಲರಿಗೂ ಹೇಳಿದ್ದಳು, ತಾನು ವಿದೇಶಕ್ಕೆ ಹೋಗುವುದು ಖಚಿತವಾಗಿದೆ ಮತ್ತು ತನ್ನ ಅತ್ತೆಯನ್ನೂ ತನ್ನ ಜೊತೆಯಲ್ಲಿ ವಿದೇಶಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಗಿತ್ತು. ಮಗ ಮತ್ತು ಸೊಸೆ ನನ್ನನ್ನು ತಮ್ಮ ಜೊತೆ ವಿದೇಶಕ್ಕೆ ಕರೆದೊಯ್ಯುತ್ತಾರೆ ಎಂದುಕೊಂಡಿದ್ದೆ. ನಾನು ವಿದೇಶಕ್ಕೆ ಹೋಗಲು ತಯಾರಿ ನಡೆಸುತ್ತಿದ್ದಾಗ ಸೊಸೆ ನನ್ನನ್ನು ಕೇಳಿದಳು, ನೀವು ಎಲ್ಲಿಗೆ ಹೋಗಲು ತಯಾರಿ ನಡೆಸುತ್ತಿದ್ದೀರಿ? ನಾವು ನಿಮ್ಮನ್ನು ವಿದೇಶಕ್ಕೆ ಕರೆದುಕೊಂಡು ಹೋಗುತ್ತಿಲ್ಲವೇ? ಅಷ್ಟಕ್ಕೂ ಈ ಮುಪ್ಪಿನ ಕಾಲದಲ್ಲಿ ವಿದೇಶಕ್ಕೆ ಹೋಗಿ ನೀವು ಮಾಡುವುದಾದರೂ ಏನು? ಅಲ್ಲಿಗೆ ಟಿಕೆಟ್ ದರ ತುಂಬಾ ದುಬಾರಿ ಇರುತ್ತದೆ. ನಿಮಗಾಗಿ ಅಷ್ಟೊಂದು ಹಣ ಖರ್ಚು ಮಾಡಲು ನನಗೆ ಇಷ್ಟವಿಲ್ಲ ಎಂದು. ಆಗ ನಾನು ಕೇಳಿದೆ, ಹಾಗಾದ್ರೆ ನಾನು ಎಲ್ಲಿಗೆ ಹೋಗಲಿ ಸೊಸೆ? ನೀವಿಬ್ಬರೂ ಹೊರಟು ಹೋಗುತ್ತೀರಿ, ನಾನು ಒಬ್ಬಂಟಿಯಾಗಿ ಹೇಗಿರಲಿ? ನನಗಿಲ್ಲಿ ಬೇರೆ ಯಾರೂ ಇಲ್ಲ, ನೀವಿಬ್ಬರೇ ನನ್ನ ಮುಪ್ಪಿನ ಆಸರೆ ಅಲ್ವಾ? ಅದಕ್ಕೆ ಅವಳು ಹೇಳಿದಳು, ಹಾಗಾದ್ರೆ ನಿಮ್ಮ ಸೇವೆ ಮಾಡುವುದಕ್ಕೋಸ್ಕರ ನಾವು ಇಷ್ಟು ದೊಡ್ಡ ಅವಕಾಶವನ್ನು ಕಳೆದುಕೊಳ್ಳಬೇಕೇ? ನಿಮ್ಮ ಬಗ್ಗೆಯೂ ನಾವೊಂದು ನಿರ್ಧಾರ ಮಾಡಿದ್ದೇವೆ ಎಂದು. ನಗರದಲ್ಲಿ ಎಷ್ಟೋ ವೃದ್ಧಾಶ್ರಮಗಳಿವೆ. ಒಂದು ಒಳ್ಳೆಯ ವೃದ್ಧಾಶ್ರಮದಲ್ಲಿ ನಿನಗಾಗಿ ಒಂದು ಕೋಣೆಯನ್ನು ಕೊಡಿಸುತ್ತೇವೆ. ಅಲ್ಲಿ ಬೇರೆ ಹಿರಿಯರ ಜೊತೆ ನೆಮ್ಮದಿಯಾಗಿ ಇರು. ತನ್ನ ಸೊಸೆಯ ಬಾಯಿಂದ ಈ ಮಾತು ಕೇಳಿದ ತಕ್ಷಣ ಶೋಭಾಜಿಯವರ ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ಇದನ್ನು ಕೇಳಿ ಅವರು ದಿಗ್ಭ್ರಮೆಗೊಂಡರು. ಬಾಯಿಂದ ಮಾತುಗಳೇ ಹೊರಬರುತ್ತಿರಲಿಲ್ಲ. ಅಷ್ಟರಲ್ಲಿ ಕೋಣೆಯಿಂದ ಮಗ ಹೊರಬಂದನು. ಶೋಭಾಜಿಯವರು ಮಗನ ಕಡೆಗೆ ನೋಡುತ್ತಾ ಕೇಳಿದರು, ಮಗನೇ, ಸೊಸೆ ಏನೇನೂ ಹೇಳುತ್ತಿದ್ದಾಳೆ, ನೀವಿಬ್ಬರು ವಿದೇಶಕ್ಕೆ ಹೋಗುತ್ತಿದ್ದೀರಾ, ನನ್ನನ್ನು ಕರೆದುಕೊಂಡು ಹೋಗುತ್ತಿಲ್ಲವೇ? ಮಗ ಕೂಡ ವಿಷಯವನ್ನು ತಪ್ಪಿಸುತ್ತಾ ಹೇಳಿದನು, ಅಮ್ಮ, ಈಗ ತಾನೇ ಮೊದಲ ಬಾರಿಗೆ ವಿದೇಶಕ್ಕೆ ಹೋಗುತ್ತಿದ್ದೇನೆ. ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತದೋ ನನಗಿನ್ನೂ ಗೊತ್ತಿಲ್ಲ. ಒಂದು ಬಾರಿ ಅಲ್ಲಿ ಹೋಗಿ ನೆಲೆಸುವವರೆಗೆ ನೀವು ಇಲ್ಲಿ ಯಾವುದಾದರೂ ವೃದ್ಧಾಶ್ರಮದಲ್ಲಿ ಇರಿ, ಆಮೇಲೆ ಬಂದು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇವೆ. ಇಷ್ಟು ಹೇಳಿ ಮಗ ತನ್ನ ಕಾರಿನ ಚಾವಿ ತೆಗೆದುಕೊಂಡು ಕೆಲಸದ ಮೇಲೆ ಹೊರಟು ಹೋದನು. ತನ್ನ ವಜ್ರದಂಥ ಕಠಿಣ ಮಾತುಗಳನ್ನು ಕೇಳಿದ ಮೇಲೆ ತಾಯಿಯ ಹೃದಯದ ಸ್ಥಿತಿ ಏನಾಗಿರಬಹುದು ಎಂದು ಅವನು ತಿರುಗಿಯೂ ನೋಡಲಿಲ್ಲ.
ಅವರಿಗೆ ಸಮಾಧಾನ ಮಾಡುವ ಅಗತ್ಯವೂ ಅವನಿಗೆ ಅನಿಸಲಿಲ್ಲ. ಶೋಭಾಜಿಯವರಿಗೆ ಮಗ ಮತ್ತು ಸೊಸೆಯ ದರ್ಘ ಅರ್ಥವಾಯಿತು. ಆದರೆ ಏನು ಮಾಡುವುದು? ಹೆತ್ತ ಕರುಳಿನ ಮಮತೆಯನ್ನು ಬಿಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಆ ದಿನ ಮಗ ಮತ್ತು ಸೊಸೆ ವಿದೇಶಕ್ಕೆ ಹೋಗುವ ಕೆಲವು ಗಂಟೆಗಳ ಮೊದಲು ಶೋಭಾಜಿಯವರನ್ನು ವೃದ್ಧಾಶ್ರಮಕ್ಕೆ ತಂದುಬಿಟ್ಟು ಹೊರಟು ಹೋದರು. ತನ್ನ ಜೀವನದ ಕಹಿ ಘಟನೆಯನ್ನು ಹೇಳುತ್ತಾ ಶೋಭಾಜಿಯವರ ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಪಕ್ಕದಲ್ಲೇ ಕುಳಿತಿದ್ದ ಉಳಿದ ವೃದ್ಧ ಮಹಿಳೆಯರು ಪರಸ್ಪರ ಹೇಳಿಕೊಂಡರು, ನೋಡಿ, ಈಗ ನಾವೇ ಒಬ್ಬರಿಗೊಬ್ಬರು ಕುಟುಂಬ. ನಾವೆಲ್ಲರೂ ಒಟ್ಟಿಗೆ ಇರಬೇಕಾದಾಗ ಯಾಕೆ ನಗುನಗುತ್ತಾ ಇರಬಾರದು? ಭಗವಂತ ನಮಗೆ ಇಂಥ ಮುಪ್ಪನ್ನು ಕೊಟ್ಟಿದ್ದಾನೆ ಎಂದರೆ ಅದನ್ನು ಒಪ್ಪಿಕೊಂಡು ಕಾಲ ಕಳೆಯಲೇಬೇಕು. ಒಂದು ದಿನ ಆಶ್ರಮದವರೆಲ್ಲರೂ ಮಧ್ಯಾಹ್ನದ ಊಟ ಮಾಡುತ್ತಿದ್ದರು. ಆಗ ಮತ್ತೆ ವೃದ್ಧಾಶ್ರಮದ ಮುಂದೆ ಒಂದು ಗಾಡಿ ಬಂದು ನಿಂತು. ಅದರಿಂದ ಸುಮಾರು ಅರವತ್ತು ಅರವತ್ತೈದು ವರ್ಷದ ಒಬ್ಬ ಮಹಿಳೆ ಕೆಳಗಿಳಿದರು. ಅವರನ್ನು ಬಿಡಲು ಕೇವಲ ಅವರ ಮಗ ಮಾತ್ರ ಬಂದಿದ್ದನು. ಅವನು ವೇಗವಾಗಿ ಬ್ಯಾಗ್ಗಳನ್ನು ತೆಗೆದು ಕಟ್ಟೆಯ ಮೇಲೆ ಇಟ್ಟನು. ಆ ಮಾತಾಜಿಯವರು ಸೀರೆಯ ಪಲ್ಲವನ್ನು ಮುಖಕ್ಕೆ ಅಡ್ಡಲಾಗಿ ಹಿಡಿದು ತಮ್ಮ ಮುಖವನ್ನು ಮರೆಮಾಡಿಕೊಂಡಿದ್ದರು. ಆಶ್ರಮದವರೆಲ್ಲರೂ ಅವರನ್ನೇ ನೋಡುತ್ತಿದ್ದರು. ಹತ್ತು ನಿಮಿಷಗಳಲ್ಲಿ ಎಲ್ಲಾ ಫಾರ್ಮ್ಯಾಲಿಟಿಗಳನ್ನು ಮುಗಿಸಿ ಮಗ ವಾಪಸ್ ಹೊರಟು ಹೋದನು. ಪರದೆಯ ಮರೆಯಲ್ಲಿ ಕುಳಿತಿದ್ದ ಆ ಮಾತಾಜಿಯವರು ಬಹಳ ಹೊತ್ತು ಹೊರಗಿನ ಕಟ್ಟೆಯ ಮೇಲೆಯೇ ಕುಳಿತಿದ್ದರು. ಅವರು ಆಶ್ರಮದ ಒಳಗೆ ಬರಲಿಲ್ಲ, ಯಾರೊಂದಿಗೂ ಮಾತನಾಡಲಿಲ್ಲ. ಬಿಸಿಲು ತುಂಬಾ ಜೋರಾಗಿತ್ತು. ಕೊನೆಗೆ ಒಬ್ಬ ವ್ಯಕ್ತಿಯವರ ಬಳಿ ಹೋಗಿ ಹೇಳಿದನು, ಮಾತಾಜಿ, ಹೀಗೆ ಬಿಸಿಲಿನಲ್ಲಿ ಕುಳಿತರೆ ನಿಮ್ಮ ಆರೋಗ್ಯ ಕೆಡುತ್ತದೆ, ದಯವಿಟ್ಟು ಒಳಗೆ ಬಂದು ಕುಳಿತುಕೊಳ್ಳಿ. ಬಹಳ ಕಷ್ಟಪಟ್ಟು ಆ ವ್ಯಕ್ತಿ ಅವರ ಕೈ ಹಿಡಿದು ಒಳಗೆ ಕರೆದು ತಂದನು. ಒಳಗೆ ಕುರ್ಚಿಯ ಮೇಲೆ ಕುಳಿತ ಅವರು ಸಂಜೆಯವರೆಗೂ ಸೀರೆಯ ಪಲ್ಲವನ್ನು ಮುಖಕ್ಕೆ ಅಡ್ಡ ಹಿಡಿದುಕೊಂಡೇ ಕುಳಿತಿದ್ದರು. ಆಗಾಗ್ಗೆ ಆ ಪಲ್ಲವನ್ನೇ ಕಣ್ಣೀರು ಒರೆಸಿಕೊಳ್ಳಲು ಬಳಸುತ್ತಿದ್ದರು.
ಶೋಭಾಜಿಯವರು ನೀರು ಕುಡಿಯಲು ಅದೇ ದಾರಿಯಲ್ಲಿ ಹೋಗುತ್ತಿದ್ದರು. ಶೋಭಾಜಿಯವರನ್ನು ಕಂಡ ತಕ್ಷಣ ಮುಖ ಮುಚ್ಚಿಕೊಂಡು ಕುಳಿತಿದ್ದ ಮಹಿಳೆ ಆಶ್ಚರ್ಯದಿಂದ ಕೂಗಿದರು, ಬೀಗಿರೆ, ನೀವಿಲ್ಲಿಯಾ? ನೀವು ನಿಮ್ಮ ಮಗ ಸೊಸೆಯ ಜೊತೆ ವಿದೇಶಕ್ಕೆ ಹೋಗಿದ್ದೀರಿ ಎಂದು ನಾನು ಅಂದುಕೊಂಡಿದ್ದೆ. ಶೋಭಾಜಿಯವರು ಹಿಂದೆ ತಿರುಗಿ ನೋಡಿದರು. ಎದುರಿಗೆ ತನ್ನ ಸೊಸೆಯ ತಾಯಿಯನ್ನು ಕಂಡು ದಂಗಾಗಿ ಹೋದರು. ಬೀಗಿರೆ, ನೀವಿಲ್ಲಿಯಾ? ಮಧ್ಯಾಹ್ನ ನಿಮ್ಮನ್ನು ಬಿಟ್ಟು ಹೋದ ಆ ಹುಡುಗ ನನ್ನ ಸೊಸೆಯ ಅಣ್ಣ ಅಂದರೆ ನಿಮ್ಮ ಮಗ ಎಂದು ನನಗೆ ಗೊತ್ತೇ ಆಗಲಿಲ್ಲ. ಮೊದಲಿಗೆ ಸೊಸೆಯ ತಾಯಿ ಕಾಂತಾಜಿಯವರ ಕಣ್ಣುಗಳು ನಾಚಿಕೆಯಿಂದ ಕೆಳಕ್ಕೆ ಸರಿದವು. ತನ್ನ ಬೀಗರು ಮೊದಲೇ ಇಲ್ಲಿ ವೃದ್ಧಾಶ್ರಮದಲ್ಲಿ ಇದ್ದಾರೆ ಎಂದು ಅವರಿಗೆ ಗೊತ್ತಿರಲಿಲ್ಲ. ತನ್ನ ಮಗಳು ಅತ್ತೆಯನ್ನು ವಿದೇಶಕ್ಕೆ ಕರೆದೊಯ್ಯುತ್ತಿದ್ದೇನೆ ಎಂದು ಸುಳ್ಳು ಹೇಳಿದ್ದಳು. ಇಂದು ಅವರ ಮಗ ಕೂಡ ಅವರನ್ನು ವೃದ್ಧಾಶ್ರಮಕ್ಕೆ ತಂದು ಬಿಟ್ಟಿದ್ದಾನೆ. ನನ್ನ ಇಬ್ಬರೂ ಮಕ್ಕಳು ಅಯೋಗ್ಯರೇ ಆದರು. ಮಗ ನನ್ನನ್ನು ವೃದ್ಧಾಶ್ರಮಕ್ಕೆ ಬಿಟ್ಟರೆ ಮಗಳು ತನ್ನ ಅತ್ತೆಯನ್ನು ಇಲ್ಲಿಗೆ ತಂದು ಬಿಟ್ಟು ವಿದೇಶಕ್ಕೆ ಹೋದಳು. ಅಪರಾಧಿ ಪ್ರಜ್ಞೆಯಿಂದ ಕಾಂತಾಜಿಯವರಿಗೆ ಶೋಭಾಜಿಯವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಸಾಧ್ಯವಾಗಲಿಲ್ಲ. ಕಣ್ಣೀರು ಹಾಕುತ್ತಾ ತಲೆ ತಗ್ಗಿಸಿ ನಿಂತರು. ಶೋಭಾಜಿಯವರು ಅವರ ಮನಸ್ಥಿತಿಯನ್ನು ಅರ್ಥಮಾಡಿಕೊಂಡು ಅವರನ್ನು ಅಪ್ಪಿಕೊಂಡರು.
ಇಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಬಹಳ ಹೊತ್ತು ಅತ್ತ ನಂತರ ಮನಸ್ಸಿನ ಭಾರ ಕಡಿಮೆಯಾಯಿತು. ಆಗ ಕಾಂತಾಜಿಯವರು ಕೇಳಿದರು, ಬೀಗಿರೆ, ನಿಮ್ಮ ಮಗ ಸೊಸೆ ಪಕ್ಕದ ಊರಿನಲ್ಲೇ ಇದ್ದಾರಲ್ಲ, ಅವರು ವಿದೇಶಕ್ಕೂ ಹೋಗಿಲ್ಲ, ಮತ್ತೆ ನಿಮ್ಮನ್ನು ಯಾಕೆ ಇಲ್ಲು ಬಿಟ್ಟರು? ಕಾಂತಾಜಿಯವರು ನಿಟ್ಟುಸಿರಿಟ್ಟು ಹೇಳಿದರು, ಬೀಗಿರೆ, ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ಬಿಡಲು ವಿದೇಶಕ್ಕೆ ಹೋಗಬೇಕೆಂದೇನಿಲ್ಲ. ಇಲ್ಲೇ ಇದ್ದುಕೊಂಡು ಅವರು ತಂದೆ ತಾಯಿಯರನ್ನು ಹೊರೆ ಎಂದು ಭಾವಿಸುತ್ತಾರ. ನನ್ನ ಸೊಸೆಗೆ ನಾನು ಮನೆಯಲ್ಲಿ ಇರುವುದು ಇಷ್ಟವಿರಲಿಲ್ಲ. ಮನೆಯ ಎಲ್ಲಾ ಕೆಲಸವನ್ನೂ ನನ್ನ ಕೈಯಲ್ಲೇ ಮಾಡಿಸುತ್ತಿದ್ದಳು. ಅವಳು ಏನನ್ನೂ ಮಾಡುತ್ತಿರಲಿಲ್ಲ. ನಾನು ಏನಾದರೂ ಹೇಳಿದರೆ ಮನೆಯಲ್ಲಿ ಗಲಾಟೆ ಮಾಡುತ್ತಿದ್ದಳು. ಅವಳ ಕಾಟದಿಂದಾಗಿ ತಿಂದ ಅನ್ನವೂ ಮೈಗೆ ಹತ್ತುತ್ತಿರಲಿಲ್ಲ. ನಮ್ಮಿಬ್ಬರ ಜಗಳ ನೋಡಿ ಮಗ ಯಾವಾಗಲೂ ಬೆದರಿಕೆ ಹಾಕುತ್ತಿದ್ದ, ನಿಮ್ಮಿಬ್ಬರ ಜಗಳದಿಂದ ನಾನು ಬೇಸತ್ತು ಹೋಗಿದ್ದೇನೆ, ಯಾವುದಾದರೂ ಒಂದು ದಿನ ನಿಮ್ಮನ್ನು ದೂರ ಮಾಡುತ್ತೇನೆ ಎಂದು. ನಿನ್ನೆ ಸೊಸೆ ಮನೆಯಲ್ಲಿ ಕಿಟ್ಟಿ ಪಾಟಿ ಇಟ್ಟುಕೊಂಡಿದ್ದಳು. ಇಡೀ ದಿನ ನನ್ನ ಕೈಯಲ್ಲೇ ಕೆಲಸ ಮಾಡಿಸಿದಳು. ಕೆಲಸ ಮುಗಿಸಿ ನಾನು ಹಾಲ್ನಲ್ಲಿ ಅವಳ ಗೆಳತಿಯರ ಜೊತೆ ಕುಳಿತೆ. ಅವರು ನಾನು ಮಾಡಿದ ಅಡುಗೆಯನ್ನು ಹೊಗಳಿದರು. ಇದನ್ನು ಕೇಳಿ ಸೊಸೆಗೆ ಹೊಟ್ಟೆ ಉರಿಯಿತು. ಗೆಳತಿಯರು ಹೋದ ತಕ್ಷಣ ಅವಳು ರಂಪಾಟ ಶುರುಮಾಡಿದಳು. ನನ್ನ ಗೆಳತಿಯರ ಜೊತೆ ಬಂದು ಕುಳಿತುಕೊಳ್ಳುವ ಅಗತ್ಯ ನಿನಗೇನಿತ್ತು ಎಂದು ಕಿರುಚಾಡಿ ನನ್ನನ್ನು ತಳ್ಳಿದಳು. ಆಗ ನಾನು ಕೆಳಗೆ ಬಿದ್ದು ನನ್ನ ಕನ್ನಡಕ ಒಡೆದು ಹೋಯಿತು. ಅಷ್ಟರಲ್ಲಿ ಮಗ ಆಫೀಸಿನಿಂದ ಬಂದ. ನಾನು ಅಳುತ್ತಾ ವಿಷಯ ತಿಳಿಸಿ ಕನ್ನಡಕ ಸರಿಮಾಡಿಸಿಕೊಡು ಎಂದೆ. ಅವನು ಯಾರದ್ದೋ ಮಾತನ್ನು ಕೇಳಿ ಎಲ್ಲಿಗೋ ಫೋನ್ ಮಾಡಿದ. ಇಂದು ಅಲ್ಲಿಗೇ ಕರೆತಂದು ನನ್ನನ್ನು ಬಿಟ್ಟು ಹೋಗಿದ್ದಾನೆ. ನಿಜಕ್ಕೂ ನನ್ನ ಮಗ ಹೇಳುತ್ತಿದ್ದ ನಮ್ಮಿಬ್ಬರನ್ನೂ ದೂರ ಮಾಡುತ್ತೇನೆ ಎಂದು. ನನ್ನ ಮಗ ಸೊಸೆಯಿಂದಲ್ಲ, ನನ್ನನ್ನು ನನ್ನ ಮನೆಯಿಂದಲೇ ದೂರ ಮಾಡಿಬಿಟ್ಟ. ನನ್ನ ಪತಿ ಎಷ್ಟು ಆಸೆಗಳಿಂದ ಆ ಮನೆಯನ್ನು ಕಟ್ಟಿಸಿದ್ದರು, ಎಷ್ಟು ವರ್ಷಗಳ ಕಾಲ ಅಲ್ಲಿ ಸುಖವಾಗಿದ್ದೆವು. ಆದರೆ ಇಂದು ಮಗ ತಾಯಿಯ ನೋವನ್ನು ಅರ್ಥ ಮಾಡಿಕೊಳ್ಳದೆ ಹೆಂಡತಿಯ ಪರವಾಗಿ ನಿಂತು ನನಗೆ ವೃದ್ಧಾಶ್ರಮದ ಹಾದಿ ತೋರಿಸಿದ. ನನ್ನ ಕಣ್ಣೀರು ಕೂಡ ಅವನಿಗೆ ಕಾಣಿಸಲಿಲ್ಲ. ಹೆಂಡತಿಯ ಪ್ರೀತಿಯಲ್ಲಿ ಅವನು ಅಂಧನಾಗಿ ಹೋದ. ಇಷ್ಟು ಹೇಳಿ ಕಾಂತಾಜಿಯವರು ಬಿಕ್ಕಿ ಬಿಕ್ಕಿ ಅಳುತ್ತಾರೆ. ಶೋಭಾಜಿಯವರು ಅವರಿಗೆ ಧೈರ್ಯ ತುಂಬುತ್ತಾರೆ. ಕ್ರಮೇಣ ಕಾಲ ಉರುಳುತ್ತದೆ. ಇಂದು ವೃದ್ಧಾಶ್ರಮದಲ್ಲಿ ದೀಪಾವಳಿಯ ಸಂಭ್ರಮ, ಹಬ್ಬದ ವಾತಾವರಣ. ಆಶ್ರಮದವರೆಲ್ಲರೂ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ಆದರೆ ಅಂದು ವೃದ್ಧಾಶ್ರಮದ ಅಡುಗೆಮಾನನು ರಜೆ ಪಡೆದು ತನ್ನ ಊರಿಗೆ ಹೋಗಿದ್ದ. ಅಡುಗೆ ಮಾಡುವುದು ದೊಡ್ಡ ಸಮಸ್ಯೆಯಾಯಿತು. ಆಶ್ರಮದಲ್ಲಿ ನಲವತ್ತರಿಂದ ಐವತ್ತು ಜನರಿದ್ದರು. ಅಷ್ಟು ಜನರಿಗೆ ಅಡುಗೆ ಮಾಡುವುದು ಹೇಗೆ? ಮ್ಯಾನೇಜರ್ ಇದೇ ಚಿಂತೆಯಲ್ಲಿ ಮುಳುಗಿದ್ದರು. ಯಾರಾದರೂ ಅಡುಗೆಮಾನರು ಸಿಗುತ್ತಾರಾ ಎಂದು ಎಲ್ಲರ ಬಳಿ ವಿಚಾರಿಸುತ್ತಿದ್ದರು. ಮ್ಯಾನೇಜರ್ ಸಾಹೇಬರ ಚಿಂತೆಯನ್ನು ಕಂಡ ಶೋಭಾಜಿಯವರು ಹೇಳಿದರು, ನೀವಿಷ್ಟಪಟ್ರೆ ನಾನು ಮತ್ತು ಕಾಂತಾಜಿಯವರು ಆಶ್ರಮದ ಪೂರ್ತಿ ಅಡುಗೆಯನ್ನು ಮಾಡುತ್ತೇವೆ. ಮ್ಯಾನೇಜರ್ ಆಶ್ಚರ್ಯದಿಂದ ಕೇಳಿದರು, ನೀವಿಷ್ಟು ಜನರಿಗೆ ಅಡ್ಗೆ ಮಾಡಲು ಸಾಧ್ಯವೇ? ಖಂಡಿತ ಮ್ಯಾನೇಜರ್ ಸಾಹೇಬರೇ, ಮಾಡುತ್ತೇವೆ. ಹಳ್ಳಿಯಲ್ಲಿದ್ದಾಗ ನನ್ನದು ಇಪ್ಪತ್ತೈದು ಮೂವತ್ತು ಜನರ ದೊಡ್ಡ ಕುಟುಂಬವಾಗಿಪ್ಪು. ನಾನು ಮತ್ತು ನನ್ನ ದೇವರಿ, ಮೈದುನನ ಪತ್ನಿ ಸೇರಿ ಅಷ್ಟು ಜನರಿಗೆ ಅಡುಗೆ ಮಾಡುತ್ತಿದ್ದೆವು. ಇಂದು ನನ್ನ ಬೀಗರ ಜೊತೆ ಸೇರಿ ಈ ಅಡುಗೆಯನ್ನು ಮಾಡುತ್ತೇನೆ. ಇಲ್ಲಿ ಉಳಿದವರೆಲ್ಲರೂ ಸ್ವಲ್ಪ ಸಹಾಯ ಮಾಡಿದರೆ ಕೆಲಸ ಬೇಗ ಮುಗಿಯುತ್ತದೆ. ಏನು ಮಾಡಬೇಕು ಮತ್ತು ಸಾಮಾನು ಎಲ್ಲಿದೆ ಎಂದು ತಿಳಿಸಿ ಸಾಕು. ಶೋಭಾಜಿಯವರು ಮತ್ತು ಕಾಂತಾಜಿಯವರು ಸೇರಿ ಅಡುಗೆಯ ಸಿದ್ಧತೆ ಮಾಡಿದರು. ಕೇವಲ ಮೂರು ನಾಲ್ಕು ಗಂಟೆಗಳಲ್ಲಿ ಅವರು ಅಷ್ಟು ಜನರಿಗೆ ರುಚಿಕರವಾದ ಅಡುಗೆ ತಯಾರಿಸಿದರು. ಅವರ ಕೆಲಸವನ್ನು ಕಂಡು ಮ್ಯಾನೇಜರ್ ದಂಗಾಗಿ ಹೋದರು. ಎಲ್ಲರೂ ಅಡುಗೆಯನ್ನು ತುಂಬಾ ಹೊಗಳಿದರು. ಇವರ ಪಾಕ ಪ್ರಾವೀಣ್ಯತೆಯನ್ನು ಕಂಡ ಮ್ಯಾನೇಜರ್ ಸಾಹೇಬರು ಅವರಿಗೆ ಕ್ಲೌಡ್ ಕಿಚನ್ ನಡೆಸಲು ಸಲಹೆ ನೀಡಿದರು. ಮೊದಲ್ಮೊದಲು ಅವರು ಒಪ್ಪಲಿಲ್ಲ. ಆದರೆ ಮ್ಯಾನೇಜರ್ ಸಾಹೇಬರ ಒತ್ತಾಯಕ್ಕೆ ಮಣಿದು ಒಪ್ಪಿಕೊಂಡರು. ಆಶ್ರಮದ ಇನ್ನೂ ಕೆಲವು ಮಹಿಳೆಯರು ಅವರಿಗೆ ನೆರವಾದರು. ಕ್ರಮೇಣ ಆ ಕ್ಲೌಡ್ ಕಿಚನ್ ಎಷ್ಟು ಪ್ರಸಿದ್ಧವಾಯಿತೆಂದರೆ ಊರಿನವರೆಲ್ಲರೂ ಅಲ್ಲಿಂದಲೇ ಊಟ ತರಿಸಿಕೊಳ್ಳಲಾರಂಭಿಸಿದರು. ಕಾಂತಾಜಿಯವರು ಮತ್ತು ಶೋಭಾಜಿಯವರು ಕ್ಲೌಡ್ ಕಿಚನ್ನಿಂದ ಸಾಕಷ್ಟು ಹಣ ಗಳಿಸಲು ಶುರುಮಾಡಿದರು. ಈಗ ಅವರ ಬಳಿ ಹಣಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಹೀಗೆ ವೃದ್ಧಾಶ್ರಮದಲ್ಲಿ ಶೋಭಾಜಿ ಮತ್ತು ಕಾಂತಾಜಿಯವರ ಎರಡು ವರ್ಷಗಳು ಕಳೆದುಹೋದವು. ಒಂದು ದಿನ ಇದ್ದಕ್ಕಿದ್ದಂತೆ ಶೋಭಾಜಿಯವರ ಮಗ ಮತ್ತು ಸೊಸೆ ವೃದ್ಧಾಶ್ರಮಕ್ಕೆ ಬಂದು ಮ್ಯಾನೇಜರ್ ಹತ್ತಿರ ತಾಯಿಯನ್ನು ಭೇಟಿ ಮಾಡಬೇಕು ಎಂದು ಕೇಳಿದರು. ಮ್ಯಾನೇಜರ್ ಈ ವಿಷಯವನ್ನು ಶೋಭಾಜಿಯವರಿಗೆ ತಿಳಿಸಿದರು. ಕೋಣೆಯಲ್ಲಿ ಕುಳಿತಿದ್ದ ಇಬ್ಬರು ಬೀಗರು ಈ ವಿಷಯ ಕೇಳಿ ಆಶ್ಚರ್ಯಚಕಿತರಾದರು ಮತ್ತು ಅವರಿಗೆ ತುಂಬಾ ಸಿಟ್ಟು ಬಂತು. ಇನ್ನೊಂದೆಡೆ ಸಾಕ್ಷಿ ಮತ್ತು ರಾಘವನಿಗೆ ಸಾಕ್ಷಿಯ ತಾಯಿ ಕೂಡ ಅದೇ ವೃದ್ಧಾಶ್ರಮದಲ್ಲಿದ್ದಾರೆ ಎಂಬ ವಿಷಯವೇ ಗೊತ್ತಿರಲಿಲ್ಲ. ಶೋಭಾಜಿಯವರು ಮಗ ಸೊಸೆಯನ್ನು ಭೇಟಿಯಾಗಲು ಹೊರಗೆ ಬಂದಾಗ ಇಬ್ಬರೂ ಮುಖ ಸಣ್ಣ ಮಾಡಿಕೊಂಡು ನಿಂತಿರುವುದನ್ನು ಕಂಡರು. ಅವರ ಪರಿಸ್ಥಿತಿ ಮೊದಲಿನಂತೆ ಶ್ರೀಮಂತವಾಗಿರಲಿಲ್ಲ. ಅಂಥದ್ದೇನಾಯಿತು, ಇವರು ಹೀಗೆ ನಿಂತಿದ್ದಾರೆ ಎಂದು ಶೋಭಾಜಿ ಮನದಲ್ಲೇ ಯೋಚಿಸಿದರು. ಅವರು ಹತ್ತಿರ ಹೋಗುತ್ತಿದ್ದಂತೆ ರಾಘವ್ ಹೇಳಿದನು, ಅಮ್ಮ, ನನ್ನನ್ನು ಕ್ಷಮಿಸು ಮತ್ತು ನಮ್ಮ ಜೊತೆ ಮನೆಗೆ ವಾಪಸ್ ನಡಿ. ಇದನ್ನು ಕೇಳಿ ಶೋಭಾಜಿ ದಂಗಾದರು. ಯಾಕೆ ಮಗನೇ, ನೀವಿಬ್ರೂ ಭವಿಷ್ಯ ರೂಪಿಸಿಕೊಳ್ಳಲು ವಿದೇಶಕ್ಕೆ ಹೋಗಿದ್ದಿರಲ್ಲ, ಈಗ ಭಾರತಕ್ಕೆ ಮರಳಿ ಮನೆಗೆ ನಡಿ ಎಂದು ಯಾಕೆ ಹೇಳುತ್ತಿದ್ದೀರಾ? ರಾಘವ್ ಉತ್ತರಿಸಿದ, ಅಮ್ಮ, ವಿದೇಶದಲ್ಲಿ ಒಂದು ವರ್ಷ ಎಲ್ಲವೂ ಚೆನ್ನಾಗಿತ್ತು. ಆದರೆ ಆಮೇಲೆ ನನ್ನ ಕೆಲಸ ಹೋಯಿತು. ಎಷ್ಟೋ ಬಿಸ್ನೆಸ್ ಮಾಡಲು ಹೋಗಿ ಇದ್ದ ಹಣವೆಲ್ಲ ಕಳೆದುಕೊಂಡೆವು. ಒಂದು ತಿಂಗಳು ಅಲ್ಲಿರಲು ಕೂಡ ಹಣವಿರಲಿಲ್ಲ. ಉಳಿದಿದ್ದ ಸ್ವಲ್ಪ ಹಣದಲ್ಲಿ ಟಿಕೆಟ್ ಮಾಡಿಸಿಕೊಂಡು ಇಂಡಿಯಾಗೆ ಬಂದೆವು. ಇಲ್ಲದಿದ್ದರೆ ನಮಗೆ ಬರಲೂ ಕೂಡ ಆಗುತ್ತಿರಲಿಲ್ಲ. ಈಗಾಗಿದ್ದು ಆಗಿ ಹೋಯಿತು. ನಾವಿಬ್ರು ಭಾರತದಲ್ಲೇ ಹೊಸ ಆರಂಭ ಮಾಡುತ್ತೇವೆ. ನಡಿಯಮ್ಮ, ನಮ್ಮ ಹಳೆಯ ಮನೆಗೆ ಹೋಗೋಣ. ಅಂದಹಾಗೆ ನಿನ್ನ ಸೊಸೆ ತಾಯಿಯಾಗುತ್ತಿದ್ದಾಳೆ, ಅವಳಿಗೆ ನಿನ್ನ ಅವಶ್ಯಕತೆ ಇದೆ. ಹಾ ಮಗನೇ, ಹಾಗಾದ್ರೆ ಹೀಗೆ ಹೇಳು, ನಿನ್ನ ತಾಯಿಯನ್ನು ಕರೆದುಕೊಂಡು ಹೋಗಲು ನೀನು ಬಂದಿಲ್ಲ, ಹುಟ್ಟಲಿರುವ ಮಗುವನ್ನು ನೋಡಿಕೊಳ್ಳಲು ಒಬ್ಬ ಕೆಲಸದಾಳನ್ನು ಕರೆದುಕೊಂಡು ಹೋಗಲು ಬಂದಿದ್ದೀಯಾ, ಹೌದಾ? ಮತ್ತೆ ಯಾವ ಮನೆಗೆ ಹೋಗೋಣ ಎನ್ನುತ್ತಿದ್ದೀಯಾ? ನೀನು ಬಿಟ್ಟು ಹೋದ ಆ ಮನೆಯನ್ನು ಮಾರಿ ನಾನು ಈ ವೃದ್ಧಾಶ್ರಮದಲ್ಲಿ ಇನ್ನೂ ನಾಲ್ಕು ಕೋಣೆಗಳನ್ನು ಕಟ್ಟಿಸಿದ್ದೇನೆ. ಯಾಕೆಂದರೆ ನಿನ್ನಂತಹ ಅಯೋಗ್ಯ ಮಕ್ಕಳಿಂದಾಗಿ ವೃದ್ಧಾಶ್ರಮದಲ್ಲಿ ಕೋಣೆಗಳ ಕೊರತೆ ಉಂಟಾಗುತ್ತಿತ್ತು. ಅದಕ್ಕೆ ಆ ಮನೆಯನ್ನು ಮಾರಿ ವೃದ್ಧಾಶ್ರಮಕ್ಕೆ ದಾನ ಮಾಡಿದ್ದೇನೆ. ಏನು ಅಮ್ಮ, ನೀನು ಮನೆಯನ್ನು ಮಾರಿಬಿಟ್ಟೆಯಾ? ನನ್ನನ್ನು ಕೇಳಲೇ ಇಲ್ಲ.
ಆ ಮನೆ ನನ್ನ ಹೆಸರಿನಲ್ಲಿತ್ತು. ನಿನಗೆ ನನ್ನನ್ನು ಕೇಳಬೇಕು ಅನಿಸಲಿಲ್ಲವೇ? ಇದನ್ನು ಕೇಳಿ ಸಾಕ್ಷಿ ಮತ್ತು ರಾಘವನಿಗೆ ತುಂಬ ಸಿಟ್ಟು ಬಂತು. ಆದರೆ ಅವರ ಬಳಿ ಈಗ ಹಣವಿರಲಿಲ್ಲ. ಅವರಿಗೆ ಶೋಭಾಜಿಯವರು ಕ್ಲೌಡ್ ಕಿಚನ್ ನಡೆಸುತ್ತಾ ತುಂಬಾ ಹಣ ಸಂಪಾದಿಸಿದ್ದಾರೆ ಎಂಬ ವಿಷಯ ಗೊತ್ತಾಗಿತ್ತು. ಆದ್ದರಿಂದ ರಾಘವ್ ಮತ್ತೆ ಮೊಸಳೆ ಕಣ್ಣೀರು ಸುರಿಸುತ್ತಾ ಹೇಳಿದ, ಅಮ್ಮ, ನಿನ್ನ ಬಳಿ ಇಷ್ಟೊಂದು ಹಣವಿದೆಯಲ್ಲ, ಆ ಹಣವನ್ನು ಏನು ಮಾಡುತ್ತೀಯಾ? ನಮ್ಮ ಜೊತೆ ಮನೆಗೆ ನಡಿ. ಆ ಹಣದಿಂದ ನಾನು ಹೊಸ ಬಿಸ್ನೆಸ್ ಶುರು ಮಾಡುತ್ತೇನೆ. ತನ್ನ ಮಗ ಮತ್ತು ಸೊಸೆ ತನ್ನನ್ನು ಕರೆದುಕೊಂಡು ಹೋಗಲು ಬಂದಿಲ್ಲ, ಬದಲಾಗಿ ತನ್ನ ಹಣವನ್ನು ದೋಚಲು ಬಂದಿದ್ದಾರೆ ಎಂದು ಗುರುತಿಸಲು ಶೋಭಾಜಿಯವರಿಗೆ ಒಂದು ಕ್ಷಣವೂ ಹಿಡಿಯಲಿಲ್ಲ. ಸಿಟ್ಟಿನಿಂದ ಮಗನ ಕೆನ್ನೆಗೆ ಬಲವಾಗಿ ಒಂದು ಏಟು ನೀಡಿದ ಅವರು ಹೀಗೆ ಹೇಳಿದರು, ಈಗಲೇ ಈ ಆಶ್ರಮದಿಂದ ತೊಲಗಿ ಹೋಗಿ. ನಾನು ನಿಮಗೆ ಒಂದು ಫೂಟಿ ಕೌಡಿಯನ್ನು ಕೊಡುವುದಿಲ್ಲ. ನನ್ನ ಬಳಿ ಇರುವ ಎಲ್ಲ ಹಣವನ್ನು ನಾನು ಇದೇ ಆಶ್ರಮದ ಏಳಿಗೆಗಾಗಿ ಬಳಸುತ್ತೇನೆ. ನನ್ನಿಂದ ಹಣದ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ನಿಮ್ಮಂತಹ ಸ್ವಾರ್ಥಿ ಮಕ್ಕಳಿಗೆ ಒಂದು ಪೈಸಾ ಕೊಡುವುದು ಕೂಡ ನನಗೆ ಇಷ್ಟವಿಲ್ಲ.
ಅಷ್ಟರಲ್ಲಿ ಎರಡನೇ ಏಟು ಸೊಸೆ ಸಾಕ್ಷಿಯ ಕೆನ್ನೆಗೆ ಬಿತ್ತು. ಕೆನ್ನೆಯನ್ನು ಹಿಡಿದುಕೊಂಡ ಸಾಕ್ಷಿ ಕಿರುಚಿದಳು, ನನ್ನ ಕೆನ್ನೆಗೆ ಹೊಡೆಯಲು ನಿಮಗೆ ಎಷ್ಟು ಧೈರ್ಯ? ಆದರೆ ಎದುರಿಗೆ ತನ್ನ ಸ್ವಂತ ತಾಯಿಯನ್ನು ಕಂಡ ತಕ್ಷಣ ಅವಳು ಸ್ತಬ್ಧಳಾದಳು. ಅಮ್ಮ, ನೀನ್ ಇಲ್ಲಿದ್ದೀಯಾ ಎಂದು ಆಶ್ಚರ್ಯದಿಂದ ಕೇಳಿದಳು. ಕಾಂತಾಜಿಯವರು ಆಕ್ರೋಶದಿಂದ ಹೇಳಿದರು, ಹೌದು, ನೀನು ನಿನ್ನ ಅತ್ತೆಯನ್ನು ಹೇಗೆ ವೃದ್ಧಾಶ್ರಮಕ್ಕೆ ಬಿಟ್ಟೆಯೋ ಹಾಗೆಯೇ ನನ್ನ ಮಗ ಮತ್ತು ಸೊಸೆ ಕೂಡ ನನ್ನನ್ನು ಇಲ್ಲಿಗೆ ತಂದು ಬಿಟ್ಟಿದ್ದಾರೆ. ನಿಮ್ಮಂತಹ ಅಯೋಗ್ಯ ಮಕ್ಕಳು ಹುಟ್ಟುವುದಕ್ಕಿಂತ ಮಕ್ಕಳೇ ಇಲ್ಲದಿರುವುದು ಒಳ್ಳೆಯದಿತ್ತು. ನೀವಿಬ್ಬರೂ ನನಗೆ ತುಂಬಾ ಅವಮಾನ ಮಾಡಿದ್ದೀರಿ. ನನ್ನ ಕಣ್ಣೆದುರಿನಿಂದ ದೂರ ಹೋಗಿ. ತನ್ನ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ನೋಡಿ ಸಾಕ್ಷಿಗೆ ತುಂಬಾ ಸಂಕಟವಾಯಿತು. ಅವಳು ಹೇಳಿದಳು, ಅಮ್ಮ, ನೀನು ವೃದ್ಧಾಶ್ರಮದಲ್ಲಿದ್ದೀಯಾ ಎಂದು ನನಗೆ ಗೊತ್ತಿರಲಿಲ್ಲ. ಅಣ್ಣ ನನಗೆ ನೀನು ಕುಂಭಮೇಳಕ್ಕೆ ಹೋಗಿದ್ದೀಯಾ ಎಂದು ಹೇಳಿದ್ದ. ನಾನು ನಿನ್ನನ್ನು ತುಂಬಾ ಹುಡುಕಲು ಪ್ರಯತ್ನಿಸಿದೆ, ಆದರೆ ನೀನು ಸಿಗಲಿಲ್ಲ. ನೀನೆಲ್ಲೋ ಕಳೆದು ಹೋಗಿದ್ದೀಯಾ ಎಂದು ನಾನು ಅಂದುಕೊಂಡಿದ್ದೆ. ಅಣ್ಣನಿಗೆ ಈಗಲೇ ಫೋನ್ ಮಾಡುತ್ತೇನೆ. ಅಷ್ಟೊಂದು ದೊಡ್ಡ ಸುಳ್ಳು ಹೇಳಿ ನಿನ್ನನ್ನು ಇಲ್ಲಿಗೆ ಕಳುಹಿಸಲು ಅವನಿಗೆ ಎಷ್ಟು ಧೈರ್ಯ? ಆಗ ಕಾಂತಾಜಿಯವರು ಖಾರವಾಗಿ ಉತ್ತರಿಸಿದರು, ಯಾವ ಮುಖ ಇಟ್ಟುಕೊಂಡು ನಿನ್ನ ಅಣ್ಣನಿಗೆ ಫೋನ್ ಮಾಡುತ್ತೀಯೆ? ನಿನ್ನ ಅಣ್ಣ ನಿನಗೆ ಏನು ಮಾಡಿದ್ದಾನೋ ಅದನ್ನೇ ನೀನು ನಿನ್ನ ಅತ್ತೆಗೆ ಮಾಡಿದ್ದೀಯಲ್ಲವೇ? ತಾಯಿಯ ಮಾತನ್ನು ಕೇಳಿ ಸಾಕ್ಷಿ ತಲೆ ತಗ್ಗಿಸಿದಳು. ಇಂದು ತನ್ನ ತಾಯಿಯ ಸ್ಥಿತಿಯನ್ನು ನೋಡಿ ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಶೋಭಾಜಿಯವರನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಅವಳು ಪಶ್ಚಾತ್ತಾಪಪಟ್ಟಳು. ಅವಳು ಶೋಭಾಜಿಯವರ ಕ್ಷಮೆ ಕೇಳಿ ಮನೆಗೆ ನಡೆಯಿರಿ ಎಂದು ಬೇಡಿಕೊಂಡಳು. ಆದರೆ ಶೋಭಾಜಿಯವರು ಕಟ್ಟುನಿಟ್ಟಾಗಿ ನಿರಾಕರಿಸಿದರು. ನಾನು ನಿಮ್ಮ ಜೊತೆ ಬರುವುದೂ ಇಲ್ಲ, ನನ್ನ ಹಣವನ್ನೂ ಕೊಡುವುದಿಲ್ಲ ಎಂದರು. ಕಾಂತಾಜಿಯವರು ಸೇರಿಸಿದರು, ನೀವು ನಮಗೆ ಮಾಡಿದ ಅನ್ಯಾಯಕ್ಕೆ ದೇವರು ಶಿಕ್ಷೆ ನೀಡುತ್ತಾನೆ. ಆದರೆ ನಮ್ಮ ಕಡೆಯಿಂದ ನಿಮಗೆ ನೀಡುವ ಶಿಕ್ಷೆ ಏನೆಂದರೆ, ಇಂದಿನಿಂದ ನಮ್ಮನ್ನು ಭೇಟಿ ಮಾಡಲು ಬರಬೇಡಿ. ನಿಮ್ಮ ತಾಯಿ ಸತ್ತು ಹೋದಳು ಎಂದು ಭಾವಿಸಿ.
ಕಾಂತಾಜಿಯವರು ಮುಂದುವರಿಸುತ್ತಾ ಹೇಳಿದರು, ಇನ್ನು ನನ್ನ ಮಗನ ವಿಷಯಕ್ಕೆ ಬಂದರೆ ನಾನು ಅವನಿಗೆ ನೋಟಿಸ್ ಕಳುಹಿಸಿದ್ದೇನೆ. ನಿನ್ನ ತಂದೆಯ ಆಸ್ತಿಯಲ್ಲಿ ನನಗೂ ಪಾಲಿದೆ. ಆ ಆಸ್ತಿಯಲ್ಲಿ ನನ್ನ ಪಾಲಿಗೆ ಬರುವ ಹಣವನ್ನು ಮಾರಿ ನಾನು ಈ ವೃದ್ಧಾಶ್ರಮದಲ್ಲೇ ಕೋಣೆಗಳನ್ನು ಕಟ್ಟಿಸುತ್ತೇನೆ. ಈಗ ನೀವಿಬ್ಬರೂ ಇಲ್ಲಿಂದ ಹೊರಡಿ. ನಿಮ್ಮ ಮುಖ ನೋಡಲು ನಮಗೆ ಇಷ್ಟವಿಲ್ಲ. ನೀವು ಮಕ್ಕಳ ಹೆಸರಿಗೆ ಕಳಂಕವಿದ್ದಂತೆ. ನಿಮ್ಮಂತಹ ಸ್ವಾರ್ಥಿ ಮಕ್ಕಳನ್ನು ದೇವರು ಯಾರಿಗೂ ಕೊಡದಿರಲಿ. ಸ್ವಾರ್ಥಕ್ಕಾಗಿ ತಾಯಿಯನ್ನು ಬಿಟ್ಟವರು ಇಂದು ಸ್ವಾರ್ಥಕ್ಕಾಗಿಯೇ ತಾಯಿಯನ್ನು ಕರೆದೊಯ್ಯಲು ಬಂದಿದ್ದೀರಿ. ಅಮ್ಮ, ನಾನು ಮಾಡಿದ ತಪ್ಪಿಗೆ ನನಗೆ ಪಶ್ಚಾತ್ತಾಪವಾಗುತ್ತಿದೆ. ನನ್ನ ಕಣ್ಣೀರು ನಿನಗೆ ಕಾಣಿಸುತ್ತಿಲ್ಲವೇ ಎಂದು ರಾಘವ್ ಕೇಳಿದ. ಶೋಭಾಜಿಯವರು ಹೇಳಿದರು, ಅಂದು ನೀನು ನನ್ನನ್ನು ಇಲ್ಲಿ ಬಿಟ್ಟು ಹೋಗುವಾಗ ನನ್ನ ಕಣ್ಣಲ್ಲೂ ನೀರಿತ್ತು. ಅದು ನಿನಗೆ ಕಂಡಿತ್ತೇ? ಅಂದು ನಿನಗೆ ವಿದೇಶಕ್ಕೆ ಹೋಗುವ ಹುಚ್ಚು ಹಿಡಿದಿತ್ತು. ನನ್ನ ನೋವು ನಿನಗೆ ಅರ್ಥವಾಗಲಿಲ್ಲ. ಇಂದು ನಾವು ನಿನ್ನ ಕಣ್ಣೀರನ್ನು ಒರೆಸಬೇಕೆಂದು ಹೇಗೆ ನಿರೀಕ್ಷಿಸುತ್ತೀಯೇ? ನೀನು ಏನು ಮಾಡಿದ್ದೀಯೋ ಅದರ ಫಲವನ್ನು ಅನುಭವಿಸುತ್ತಿದ್ದೀಯ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಆಶ್ರಮದ ಎಲ್ಲಾ ಜನರ ಸಮ್ಮುಖದಲ್ಲಿ ಶೋಭಾಜಿಯವರು ಮಗ ಮತ್ತು ಸೊಸೆಗೆ ಸರಿಯಾಗಿ ಬುದ್ಧಿ ಕಲಿಸಿದರು. ಅವರಿಬ್ಬರೂ ನಾಚಿಕೆಯಿಂದ ತಲೆ ತಗ್ಗಿಸಿ ಅಲ್ಲಿಂದ ವಾಪಸ್ ಹೋದರು. ಇಬ್ಬರು ಬೀಗರು ಪರಸ್ಪರ ಹೀಗಂದುಕೊಂಡರು, ನಾವು ಕಷ್ಟಪಟ್ಟು ಸಂಪಾದಿಸಿದ ಒಂದು ಪೈಸವನ್ನು ಇನ್ನು ಈ ಮಕ್ಕಳಿಗೆ ಕೊಡುವುದಿಲ್ಲ. ಅವರು ಬೀದಿಗೆ ಬರಲಿ ಅಥವಾ ಅಳಲಿ, ನಾವು ಕೇಳುವುದಿಲ್ಲ. ಏಕೆಂದರೆ ನಾವು ಅತ್ತಾಗ ಅವರು ನಮ್ಮನ್ನು ನೋಡಲಿಲ್ಲ. ಹೀಗೆ ಶೋಭಾಜಿ ಮತ್ತು ಕಾಂತಾಜಿ ಇಬ್ಬರೂ ತಮ್ಮ ಇಡೀ ಜೀವನವನ್ನು ವೃದ್ಧಾಶ್ರಮದಲ್ಲೇ ಕಳೆಯಲು ನಿರ್ಧರಿಸಿದರು. ಈಗ ಅವರು ತುಂಬಾ ಸಂತೋಷವಾಗಿದ್ದಾರೆ. ಅವರಿಗೆ ತಮ್ಮ ಮಕ್ಕಳ ಬಗ್ಗೆ ಯಾವುದೇ ಹಂಬಲವಿಲ್ಲ. ತಮಗೆ ಇಷ್ಟ ಬಂದ ಕಡೆ ಪ್ರವಾಸ ಹೋಗುತ್ತಾರೆ, ಸ್ವತಂತ್ರವಾಗಿ ಬದುಕುತ್ತಿದ್ದಾರೆ. ಸ್ನೇಹಿತರೆ, ಶೋಭಾಜಿಯವರು ತೆಗೆದುಕೊಂಡ ಈ ನಿರ್ಧಾರ ಸರಿಯೇ ಅಥವಾ ತಪ್ಪೇ? ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ ಒಂದು ಹೊಸ ಕಥೆಯೊಂದಿಗೆ. ಅಲ್ಲಿಯವರೆಗೆ ಅನುಮತಿ ನೀಡಿ.